ಚಿಂಚೋಳಿಯ ಪುರಸಭೆ ಕಾರ್ಯಾಲಯದಲ್ಲಿ ಇಂದು ಪುರಸಭೆ ಅಧ್ಯಕ್ಷರಾದ ಆನಂದ ಟೈಗರ್ ಅವರ ಅಧ್ಯಕ್ಷತೆಯಲ್ಲಿ ಸಾಮಾನ್ಯ ಸಭೆ ಜರುಗಿತು. ಪುರಸಭೆ ವ್ಯಾಪ್ತಿಯಲ್ಲಿ ಬರುವ ಇಪ್ಪತ್ಮೂರು ವಾರ್ಡ್ಗಳ ಸಮಸ್ಯೆಗಳು ಮತ್ತು ಪುರಸಭೆ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಅಂಗನವಾಡಿಯ ಸಮಸ್ಯೆ ಬಗ್ಗೆ ಶಿಶು ಅಭಿವೃದ್ಧಿ ಅಧಿಕಾರಿಗಳ ಗಮನಕ್ಕೆ ತಂದು ಕೂಡಲೇ ಪುರಸಭೆ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಅಂಗನವಾಡಿಗಳು ಸರ್ಕಾರದ ಆದೇಶದಂತೆ ಮಕ್ಕಳಿಗೆ ಪೌಷ್ಟಿಕ ಆಹಾರ ನೀಡಬೇಕು ಎಂದು ಶಿಶು ಅಭಿವೃದ್ಧಿ ಅಧಿಕಾರಿಗಳಿಗೆ ಪುರಸಭೆ ಸದಸ್ಯರು ಒತ್ತಾಯಿಸಿದರು. ಸಭೆಯಲ್ಲಿ ಸಿದ್ದಶ್ರೀ ಇಥಿನಾಲ್ ಕಂಪನಿಯು ಪುರಸಭೆಯಿಂದ ಯಾವುದೇ ಒಂದು ಕಟ್ಟಡ ಪರ್ಮಿಷನ್ ತೆಗೆದುಕೊಂಡಿಲ್ಲ ಹಾಗೂ ಕಟ್ಟಡದ ಕಟ್ಟಡಗಳಿಗೂ ಪುರಸಭೆಗೆ ಟ್ಯಾಕ್ಸ್ ಕೊಟ್ಟಿಲ್ಲ. ಈ ಕೂಡಲೇ ಕಂಪನಿಗೆ ನೋಟಿಸ್ ಕಳಿಸಿ ಟ್ಯಾಕ್ಸ್ ವಸೂಲಿ ಮಾಡಬೇಕು ಎಂದು ಪುರಸಭೆಯ ಕೆಲ ಸದಸ್ಯರು ಒತ್ತಾಯಿಸಿದರು. ಈ
ಅದು ಪ್ರತಿ ಗುರುವಾರ ಇಂದಿರಾ ಕರ್ನಾಟಕ ಎಲ್ಲ ಅಂಗನವಾಡಿ ಕೇಂದ್ರಗಳು.
ಆಗಿಲ್ಲ ಅಂತೇಳಿ ನಮ್ಗೆ
ಆಯ್ತು ಸರ್, ಸರಿ
ಭಾಳ ಸಮಸ್ಯೆ ಅದ. ವ್ಯವಸ್ಥೆ ಇಲ್ಲ ಅಲ್ಲಿ. ಟೈಮಿಂಗ್ ಅಲ್ಲಿ ಚಾಲೂ ಮಾಡಲ್ಲ ಅಂಗನವಾಡಿ.
ಸರಿ.
ಮತ್ತು ಆಹಾರ ವಿತರಣೆ ಮನ್ಯಾಗ ಇಟ್ಕೊಂಡು ಸ್ಟೋರ್ ಇರ್ಬೇಕಲ್ಲ, ಅಂಗನವಾಡಿದಾಗ ಸ್ಟೋರ್ ಇರ್ಬೇಕು, ಅಲ್ಲೇ ಸೀದಾ ತರಬೇಕು.
ಹಾಂ.
ಯಾರು ಇಲ್ಲ ತರ ನೀವು ನೋಡಿದ್ರಿ ಒಂದ್ಸರಿ ಏನಾದ್ರು ಚೆಕ್ ಮಾಡಿರಿ?
ನಾನು ವಿಸಿಟ್ ಮಾಡಿದ್ದೀನಿ ಎಲ್ಲ ಹೋಗಿದ್ದೀನಿ ಸರ್.
ಇಲ್ಲ, ವಿಸಿಟ್ ಮಾಡಿ ಸ್ಟೋರ್ ರೂಮ್ ಚೆಕ್ ಮಾಡಿದ್ರಿ? ವಿಸಿಟ್ ನೀವು ಏನು ತಿಂಗಳಿಗೆ ಒಂದ್ಸರಿ ಆಹಾರ ವಿತರಣೆ ಮಾಡ್ತೀರಿ, ಅದು ನೀವು ಚೆಕ್ ಮಾಡಿ
ಹಾಂ ಸರ್, ನಾನು ಎಲ್ಲರಿಗೂ ಚೆಕ್ ಮಾಡ್ತೀನಿ ಅದನ್ನ.
ಅದು ಗಮನ ಕೊಡ್ರಿ ಭಾಳ.
ಅದೇನಾದ್ರು ಇದ್ರೆ ಹೇಳ್ರಿ ಸರ್.
ಆದ್ರೆ
ಯಾವ ಕೇಂದ್ರ ಅಂತ ಹೇಳಿ.
ಶುದ್ಧ ಕುಡಿಯುವ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಸರಿ ಇಲ್ಲ ಮಕ್ಕಳಿಗೆ. ಇವೆಲ್ಲನೂ ಕೂಡ ಸ್ವಲ್ಪ ಗಮನ ಹರಿಸ್ತಾರೆ ಸರ್.
ಸ್ವಲ್ಪ ಹಾಂ.
ಫುಡ್ ಸಪ್ಲೈ ಏನದ, ಮಕ್ಕಳಿಗೆ ಸರ್ಕಾರದಿಂದ ಬರ್ತಿರ್ತಕ್ಕಂಥ ಏನು ಪೌಷ್ಟಿಕ ಆಹಾರ ಸರಿಯಾಗಿ ಮುಟ್ತಾ ಇಲ್ಲ. ಭಾರತೀಯ ತಾತ್ಕಾಲಿಕ ಮಂತ್ರಿದಾಗ ಬರ್ತಿರ್ತಕ್ಕಂಥ ಯೋಜನೆಗಳು ಮನೆಗೆ ಯಾರಿಗೆ ಕೂಡ ಸರ್ಕಾರಿ ಯೋಜನೆ ಸೌಲಭ್ಯಗಳು ಮುಟ್ತಾ ಇಲ್ಲ ಅಂತಕ್ಕಂಥದ್ದು.
ಆಯ್ತು ಸರ್, ನಮಗೆ ಯಾವ ಕೇಂದ್ರ ಅಂತ ಹೇಳ್ಬೇಡಿ ಸರ್. ಸರಿ.
ಯಾವ ಕೇಂದ್ರ ಅಲ್ಲ ಮೇಡಮ್, ಪ್ರತಿಯೊಂದು ಕೇಂದ್ರದಲ್ಲೂ ಅದೇ ಪರಿಸ್ಥಿತಿ ಅದ.
ಇಲ್ಲ ಓಸು. ಹಾ.
ನಾನು ಅವ್ರಿಗೆ ಸೂಪರ್ವೈಸರ್ ಅವ್ರಿಗೆ.
ಹ್ಞೂ, ಅದು ಸರಿಪಡಿಸ್ಕೊಬೇಕು.
ಹಾಂ ಸರಿ.
ಏ ನಮ್ಮ ನಮ್ದೆಲ್ಲ ಮೇಡಮ್ ಇಪ್ಪತ್ತ್ಮೂರು ವಾರ್ಡ್ನಾಗ ಅಂಗನವಾಡಿದು ಗೌರ್ಮೆಂಟ್ ಇದು ತೋರ್ಸಂದಾರ, ಅಲ್ಲಿ ಯಾವುದೂ ಜಾಗ ಇಲ್ಲ.
ಹಾಂ.
ಬಾ ಇಪ್ಪತ್ತ್ಮೂರು ವಾರ್ಡ್
ಯಾವ?
ರಾಮನಗರ.
ಅಲ್ಲಿ ಬಾಡ್ಗೆ ಮನೆ ಹಿಡ್ದಿದೀವಿ ಅಂತಾರೆ, ರೂಮು ಎರಡು ಸಾವಿರಕ್ಕೆ ಹಿಡ್ದಿದೀವಿ ಅಂತಾರ.
ಹಾಂ.
ಮಕ್ಳಿಗೆ ಏನು ಪಾಠ ಹೇಳತ್ತಿಲ್ಲ, ರಾಷನ್ನು ಬಿಡ್ಲತ್ತಿಲ್ಲ.
ಹಾಂ.
ಒಂದ್ಸಲ ಹಿಂಗೆ ಹೋಗಿ ಅವರು ಸೂಪರ್ವೈಸರ್ ಮೀನಾಕ್ಷಿನ ಅವ್ರು ಕೇಳಿದ್ರೆ ನಂಗೆ ಗೊತ್ತಿಲ್ಲ ಅಂದ್ರೆ, ಸರ್ ಹೋಗಿ ಕೇಳಮ್ಮ ಯಾಕೆ ಬಂದಿಲ್ಲ ರಾಷನ್ ಅಂತ ಕೇಳಿದ್ರೆ, ಅವರು ಯಾರು ಇನ್ಚಾರ್ಜ್ ಮ್ಯಾಮ್
ಹೌದು.
ಡೈರೆಕ್ಟ್ ನಮ್ಮ ಮನೆಗೆ ಇಳಿಸ್ಕೋತದ.
ಬಂದಾರಪ್ಪ ಮಲ್ಲಮ್ಮ ಅಂತ.
ಹಾಂ.
ನೀ ಏನು ಹೆಲ್ಪರ್ ಇದ್ದಿ ಇಲ್ಲ ಅಂತ ಅವ್ರು ಬಂದು ಕೇಳಿದ್ರೆ ಮನೆ ಮನೆ ನಾ ಸಾಧ್ಯ ಇಲ್ಲ, ಯಾರಿಗೆ ರಾಷನ್ ಕೊಡಲ್ಲ, ಕಾಟಾನು ಬರಲ್ಲ.
ಸೀದಾ ಮನೆಗೆ ಬರ್ತಾರ.
ಒಂದು ವರ್ಷ ಆಯ್ತು ನಮ್ಮ ಏರಿಯಾದ ಫಂಕ್ಷನ್ ಆಗಿ.
ನಾವು ಇಲ್ಲಿ ಬಂದೇ
ಇಲ್ಲ, ರಾಷನ್ ಇಲ್ಲ ಮೇಡಮ್, ಯಾರಿಗೆ ಸರ್ವೇನೂ ಇಲ್ಲ. ನಾ ಕೇಳಿದ್ರೆ ನಾ ಸುಮ್ ಬಂದಿಲ್ಲ, ನಾ ಸುಮ್ ಸುಮ್ ಯಾಕೆ ಹಾಕ್ತೀರಿ ನೀವು? ಪಗಾರ ಪುಕ್ಸಟ್ಟೆ ತಗೋತೀರಿ ಬೇಕಲ್ಲ.
ಇಲ್ಲ ಇಲ್ಲ, ನಾನು ಗಮನಕ್ಕೆ ಬರುತ್ತೆ.
ನಾ ಸುಮ್ ಬಂದಿ, ನನಗೆ ಗೊತ್ತಿಲ್ಲ, ನಾ ಸ್ವಲ್ಪ ದಿನ ಬಂದಿಲ್ಲ, ನಮಗೆ ಜಗಳ ಆಡ್ತಾರ.
ಮೊದ್ಲು ಕಮಿಟಿ ಮಾಡಿ ಅದು ಬಾರ ಮೆಂಬರ್ ಕಮಿಟಿ ಮಾಡಿ.
ನೀ ಯಾರು ಕೇಳಕ್ ನಮ್ಗೆ? ನಾವು ವಾರ್ಡ್ ಮೆಂಬರ್ಗೆ ನನಗೆ ನೀವ್ ಯಾರು ಕೇಳಕ್? ನೀವು ಹೆಲ್ಪರ್ ಇದ್ದೀರಾ?
ಇಲ್ಲ, ಕಮಿಟಿ ಆಲ್ರೆಡಿ ಕಮಿಟಿ ಇರೇ ಇರ್ತದ, ಸದಸ್ಯರು ಮೆಂಬರ್ ಇರ್ತಾರ.
ಅಲ್ಲಿ ಹೆಲ್ಪರ್ ಕೊರತೆ ಅದ, ರೂಮ್ ಕೊರತೆ ಅದ, ಮತ್ತೆ ರಾಷನ್ ಬಿ ಕರೆಕ್ಟ್ ನಮ್ಗೆ ಗೊತ್ತಿಲ್ಲ ಅಂತಾರ.
ಮೇಡಮ್, ನಾವು ಬಹಳ ಸಲ ಹೇಳಿ ಹಿಂದಿನ ಸಿ ಡಿ
ಯಾರು ಇರ್ಬೇಕಲ್ಲ ಮೆಂಬರ್.
ನೀವ್ ಯಾರು ಕೇಳ್ತೀರ ಅಂತಾರ ಅವ್ರು.
ಅದು ಹಿಂದಿನ ಬಿಡ್ರಿ. ನೀವಾರ ಬಂದ್ರಿ, ಕರೆಕ್ಟ್ ಸ್ಟ್ರಿಕ್ಟ್ ಲೈನ್ ಮಾಡ್ಕೊಂಡು ಹೋಗ್ರಿ. ನಾವು ಭಾಳ.
ಹಾ.
ಹಾ.
ಮೂರು ಎಕರೆ ಅವ್ರು ಕೋಟಿಗೆ ಹೋಗ್ಬೇಕು ಸರ್.
ಹಾ. ಹಾ.
ಐದು ಕೋಟಿ ಸರ್, ಜಜ್ಮೆಂಟ್ ಆದ ನಂತರ ಅಲ್ಲಿ ನಡೆಯಲಿ ಅಂತ ಹೇಳಿ ಇವರು ಇದು ನಾವು ಕ್ಲಿಯರಿಫಿಕೇಶನ್ ತೊಗೊಂಡ್ರು ಸರ್. ಅವರು
ಈಗ ಎಷ್ಟು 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 ಬಾಕಿ ಅದಂತ?
ಐದು ಕೋಟಿ ಅದಂತ್ರಿ.
ಹಾಂ.
ಐದು ಕೋಟಿ.
ಅವ್ರ ಅಪೀಲ್ ಹೋಗ್ಯಾರ.
ಇನ್ನ ಅದ್ರಾಗ ಎಷ್ಟು ಜಜ್ಮೆಂಟ್ ಹೆಂಗಾಗ್ಯದ ಕೇಳತ್ತೀವಿ.
ಹಾ.
ಅಲ್ಲ ರೀ, ಎಷ್ಟು ಟೋಟಲಿ ನಿಮ್ದು ಟ್ಯಾಕ್ಸ್ ಕಲೆಕ್ಷನ್?
ಎಂಟು ಕೋಟಿ ಚಿಲ್ಲರೆ.
ಈಗ ಸರ್, ಅವ್ರ ಅಪೀಲ್ ಹೋಗಿದ್ಮೇಲೆ ನಾವು ಯಾಕೆ ಸುಮ್ಮನೆ ಬಿಡ್ಬೇಕು? ನಾವು ಕೋರ್ಟ್ ಹೋಗಿ ಹೋಗ್ಬೇಕು.
ನಾವು ಬಿಟ್ಟಿಲ್ಲ ಸರ್.
ಹಾ. ನಾವು ಬಾಕಿ ಇದು ಇದು ಮಾಡ್ಲಕ್ಕ.
ಜಜ್ಮೆಂಟ್ ಆದ ಹಾಂ, ಮಾಡ್ಲಾತ್ತೀವಿ ಸರ್.
ಹಾ ಹಾ.
ಮಾಡ್ಲಾತ್ತಾರ. ನಾವು ಇದನ್ನು ಹಾಕಿದೇವೆ ಸರ್, ರಿಟರ್ನ್ ಪಿಟಿಷನ್ ಹಾಕಿದೇವೆ ಸರ್.
ಎಷ್ಟು ದಿವಸ ಆಯ್ತು ನಾವು
ನಾವು ಇವರು ಹಾಕ್ಯಾರ ಇಟ್ಟಿದ್ದೇವೆ ಸರ್.
ಹಾ.
ಇವರು ಯಾವಾಗ ಹಾಕ್ಯಾರ ಅಂದ್ರೆ ಎರಡು ಸಾವಿರದ ಇಪ್ಪತ್ತ್ಮೂರಾಗ ಹಾಕ್ಯಾರ ಸರ್.
ಒಂದರ ಆರ್ಗ್ಯುಮೆಂಟ್ ಆಗ್ಯದ, ಎರಡು ಸಲ ಆಗ್ಯದ.
ಹಾಂ, ಎರಡು ಸಲ ಹಾಕ್ಯಾರ ಸರ್.
ಮತ್ತು ಅದು ಆಯ್ತು, ಟ್ಯಾಕ್ಸಿಂದ ಆಯ್ತು. ಅವರು ರೆಸ್ಟೋರೆಂಟ್ ಸಾಲಿ ಎಲ್ಲ ನಡೆಸ್ತಾರೆ, ಒಂದರ ನಮ್ಮಲ್ಲಿ ಪರ್ಮಿಷನ್ ತಗೊಂಡ್ರೆ. ಈಗ ಮಂದಿಗೆ ಏನದ, ಬರೇ ನಾವು ಫ್ಯಾಕ್ಟ್ರಿ ವಿಕಾಸ್ಲಕ್ಕ ಅದು ಮಾಡ್ಲಕ್ಕ ಪ್ರಯತ್ನ ಮಾಡ್ರ, ಅವ್ರಿಗೆ ಬದ್ನಾಮ್ ಮಾಡೋದು, ಇವ್ರಿಗೆ ಬದ್ನಾಮ್ ಮಾಡೋದು. ಅವ್ರು ನಮ್ಮಲ್ಲಿ ಒಂದರ ಪರ್ಮಿಷನ್ ತಗೊಂಡ್ರ ಫ್ಯಾಕ್ಟ್ರಿದವರು? ಮತ್ತೆ ಹ್ಯಾಂಗಿದು ಇದು ಹ್ಯಾಂಗ್ ಬದುಕಾಗ್ತದೆ? ಈಗ ಬಡವ್ರ ಮನುಷ್ಯ, ಈಗ ನೀವೇ ಎಜೆಂಡಾ ಇಟ್ರಿ, ಯಾರನ ಇಲ್ಲಿಗಲ್ ಕೆಲಸ ಮಾಡಿದ್ರೆ ಅವ್ರಿಗೆ ಆಕ್ಷನ್ ತಗೋಬೇಕಂತ. ಈಗ ಫ್ಯಾಕ್ಟ್ರಿ ಸಲುವಾಗಿ ಏನ್ ಆಕ್ಷನ್ ತಗೋತೀರಿ ಅದು ಹೇಳ್ರಿ ನಮ್ಗೆ. ಬಡವ ಮನುಷ್ಯ ಮಾಡಿದ್ರೆ ಆಕ್ಷನ್ ತಗೋತೀರಿ, ಆ ಫ್ಯಾಕ್ಟ್ರಿದವನಿಗೆ ಅಂದ್ರೆ ಏನಿಲ್ಲ,
ಸರ್, ನೋಟಿಸ್ ಕೊಡೋದ ನಿಮ್ ಕೈಯಾಗ ಏನ ಮತ್ತೆ ನೀವು ಬಂದು ಮಾಡೋದು ಏನಾರ ಆಧಾರ ನಿಮ್ಮಲ್ಲಿ?
ನೋಟಿಸ್ ಇಲ್ಲ.
ಆರು ವರ್ಷ ಅಂತ ಹೇಳತ್ತೀನಿ ನಿಮ್ಗೆ ಬರೇ ನೋಟಿಸ್ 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 ನೋಟಿಸ್.
ಇಲ್ಲ ಇಲ್ಲ ಇಲ್ಲ, ನೋಟಿಸ್ ಇಲ್ಲ ಸರ್. ನಾವು ಏನ್ ಮಾಡ್ರಿ, ಈಗ ಬಾಡಿ ಇದೆ, ಅಧ್ಯಕ್ಷ ಉಪಾಧ್ಯಕ್ಷ ಬಾಡಿ ಆಗ್ಯದ, ಇದು ಹೋಗಿ ಲಾಕ್ ಹಾಕ್ಬಿಡ್ರಿ. ಮೂರ್ ನೋಟಿಸ್ ಕೊಡ್ರಿ, ಮೂರ್ ನೋಟಿಸ್ ಕೊಟ್ರೆ ಲಾಕ್ ಹಾಕ್ರಿ. ನಮ್ ರೈಟ್ಸ್ ನಂಬಲ್ಲಿ ಅದ, ಯಾರ ಬಲ್ಲಿ ಹೋಗೋದಿಲ್ಲ. ಆಮೇಲೆ ನೋಡೋಣ, ರೈಟ್ಸ್ ಇದ್ದಿದ್ಮೇಲೆ ನಮ್ಗೆ ಯಾಕೆ ಬಿಡೋದು? ನಾವು ಹರಾಸ್ಮೆಂಟ್ ಎಲ್ಲರಿಗೆ ಮಾಡೋದು.
ಇರ್ತಕ್ಕಂಥ ಸರ್ಕಾರ ಪಟ್ಟಿ ಮಾಡ್ತಾರೆ ಮೊದಲು. ಯಾವುದು ಕನ್ಸ್ಟ್ರಕ್ಷನ್ ಪರ್ಮಿಷನ್ ಇಲ್ಲ, ಅವ್ರು ಪಟ್ಟಿ ಮಾಡ್ತಾರೆ. ಅವ್ರೆಲ್ಲರೂ ಇಲ್ಲಿಗಲ್ ಕನ್ಸ್ಟ್ರಕ್ಷನ್ ಎಲ್ಲ ಅಷ್ಟು ಪಟ್ಟಿ ಮಾಡ್ತಾರೆ. ಆಲ್ರೆಡಿ ಎಷ್ಟು ರಿಜಿಸ್ಟರ್ ಮಾಡೀರಿ.
ಸಭೆಯಲ್ಲಿ ಪುರಸಭೆ ಉಪಾಧ್ಯಕ್ಷರಾದ ಸುಲ್ತಾನ ಬೇಗಂ, ಸೈಯದ್ ಖಲೀಲ್ ಪಟೇಲ್, ಪುರಸಭೆ ಅಧಿಕಾರಿಗಳಾದ ಕಾಶಿನಾಥ ದನ್ನಿ, ಪುರಸಭೆಯ ಅನೇಕ ಸದಸ್ಯರು ಹಾಗೂ ವಿವಿಧ ಇಲಾಖೆ ಅಧಿಕಾರಿಗಳು ಭಾಗಿಯಾಗಿದ್ದರು. Sanjeev Kumar Patil, on spot news, Chincholi. ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, Pediatric, neurosurgery, cardiology, hematology, endocrinology, E N T ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance I C U ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, ಕಲಬುರಗಿ. Phone number nine five three eight seven eight six one zero eight.